ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ ಸುಸ್ವಾಗತ. ನಾನಿವತ್ತು ಕ್ಯಾರೆಟ್ ಮತ್ತು ಮೂಲಂಗಿ ಹಾಕ್ಬಿಟ್ಟು ಹೇಗೆ ಸಿಂಪಲ್ಲಾಗಿ ಬೇಳೆ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತೀನಿ. ನಾನು ಸ್ವಲ್ಪ ತೊಗರಿಬೇಳೆ ನೆನೆಸ್ಕೊಂಡಿದ್ದೀನಿ ಚೆನ್ನಾಗಿ ತೊಳೆದ್ಬಿಟ್ಟು. ಆಮೇಲೆ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಒಂದು ಈರುಳ್ಳಿ, ಸಾಂಬಾರು ಪೌಡರ್ ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೀನಿ. ನೋಡಿದ್ರಾ? ಓಕೆ, ನಾನು ಸ್ವಲ್ಪ ನೀರನ್ನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ, ಸೊ that ಬೇಗ ಬೇಳೆ ಬೇಯುತ್ತೆ ಅಂತ. ಸ್ವಲ್ಪನೇ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಇವಾಗ ನೀರು ಕುದೀತಾ ಇದೆ. ನಾನು ಅದಕ್ಕೆ ನೆನೆಸಿಟ್ಕೊಂಡ್ರೆ ತೊಗರಿಬೇಳೆ ಹಾಕ್ತೀನಿ. ಸ್ವಲ್ಪ ಕರಿಬೇವು. ನೋಡಿ, ಬೇಳೆ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಇದಕ್ಕೆ ಈರುಳ್ಳಿ ಮತ್ತು ಟೊಮ್ಯಾಟೊ ಹಾಕೊಳ್ಳೋಣ. ನೋಡಿ, ಈರುಳ್ಳಿ ಮತ್ತು ಟೊಮ್ಯಾಟೊನ ಹೆಚ್ಕೊಂಡಿದ್ನಲ್ಲ, ಇವಾಗ ಅದನ್ನು ಹಾಕೋಣ. ಮತ್ತು ಏನು ಮೂಲಂಗಿ ಮತ್ತು ಕ್ಯಾರೆಟ್ ಏನು ಹೆಚ್ಕೊಂಡಿದ್ವಲ್ಲ ಅದನ್ನು ಸಹ ಅದಕ್ಕೆ ಹಾಕೋಣ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ಬರೀ ಒಂದೇ ಒಂದು ವಿಷಲ್ ಹೊಡ್ಕೊಳ್ಳೋಣ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಒಂದು ವಿಷಲ್ ಹೊಡೆಯೋವರೆಗೂ ವೆಯ್ಟ್ ಮಾಡೋಣ. ಓಕೆ, ಆ್ಯಕ್ಚುಲಿ ನಂದು ತೊಗರಿಬೇಳೆ ಅಂದರೆ ನಾನು ತೊಗೊಂಬರೋ ತೊಗರಿಬೇಳೆ ಚೆನ್ನಾಗಿದೆ. ಸೊ ಒಂದು ವಿಷಲ್ ಹೊಡೆದು ಒಂದು 5 ಸೆಕೆಂಡ್ ನಾನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಆಫ್ ಮಾಡ್ತೀನಿ. ನಾನಿಲ್ಲಿ ಸ್ವಲ್ಪ ಫ್ರೆಶ್ಶಾಗಿ ತುರ್ಕೊಂಡಿರೋ ತೆಂಗಿನ ತುರಿ ತೊಗೊಂಡಿದ್ದೀನಿ, ಒಂದು 2 ಟೇಬಲ್ ಸ್ಪೂನ್. ಮತ್ತು ಒಂದು 2 ಟೇಬಲ್ ಸ್ಪೂನ್ ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹುಣಸೆಹಣ್ಣಿನ ರಸ. ಇವಾಗ ಏನು ಮಾಡೋಣ ಅಂದರೆ ಕಾಯಿ ತುರಿ, ಸಾಂಬಾರು ಪೌಡರ್ ಮತ್ತು ಹುಣಸೆಹಣ್ಣಿನ ರಸನ ಮೂರನ್ನು ಕಲಸಿಟ್ಕೊಳ್ಳೋಣ. ಆಮೇಲೆ ಅದನ್ನು ಬೆಂದಿರೋ ಬೇಳೆಗೆ ಮಿಕ್ಸ್ ಮಾಡೋಣ. ಕಾಯಿ ತುರಿ, ಸಾಂಬಾರು ಪೌಡರ್, ಹುಣಸೆಹಣ್ಣಿನ ರಸ ಇದು ಮೂರನ್ನು ಮಿಕ್ಸ್ ಮಾಡಿ ಇವಾಗ ಬೇಯಿಸ್ಕೊಂಡಿರೋ ತರಕಾರಿ ಜೊತೆ ಇದನ್ನು ಮಿಕ್ಸ್ ಮಾಡೋಣ. ನಾನು ಸ್ವಲ್ಪ ಕಲ್ಲುಪ್ಪನ್ನು ಇದಕ್ಕೇ ಹಾಕಿಟ್ಕೊತೀನಿ.
ಇವಾಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಬೇಳೆ ಚೆನ್ನಾಗಿ ಬೆಂದಿದೆ. ನೋಡಿ, ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಒಗ್ಗರಣೆ ಹಾಕೋಣ, ಆಯಿತಾ? ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಸಾಸಿವೆ ಹಾಕೋಣ. ಮತ್ತು ನಾನು ಯಾವಾಗಲೂ ಬೆಳ್ಳುಳ್ಳಿ ಮತ್ತು ಜೀರಿಗೆ ಕುಟ್ಟಿಟ್ಕೊಂಡಿರ್ತೀನಲ್ಲ, ಇವಾಗ ಅದನ್ನು ಹಾಕೋಣ. ಸ್ವಲ್ಪ ಕರಿಬೇವನ್ನು ಹಾಕಿದ್ದೀನಿ. ಸಾಸಿವೆ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು. ಖಾರದ ಪುಡಿ ಏನು ಕಲಸಿಟ್ಕೊಂಡಿದ್ವಲ್ಲ, ಅಂದರೆ ಸಾಂಬಾರು ಪೌಡರ್, ತೆಂಗಿನಕಾಯಿ ತುರಿ, ಹುಣಸೆಹಣ್ಣಿನ ರಸ, ಇವಾಗ ಒಗ್ಗರಣೆಗೆ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ. ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಇವಾಗ ಇದು ಒಂದು 5 ನಿಮಿಷ ಕುದ್ದಿದ ತಕ್ಷಣ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಬೇಳೆ ಮತ್ತು ತರಕಾರಿ, ಅದನ್ನು ಇದಕ್ಕೆ ಹಾಕಿದರೆ ಸಾಂಬಾರು ರೆಡಿ ಆಗುತ್ತೆ. ಸ್ವಲ್ಪ ಮಸಾಲೆ ವಾಸನೆ ಎಲ್ಲ ಹೋಗೋವರೆಗೂ ಕುದಿಸ್ಕೊಳ್ಳೋಣ, ಆಯಿತಾ? ಈ ಸಾಂಬಾರು ಮಾಡಲಿಕ್ಕೆ ಏನು ರುಬ್ಬೋದೇನು ಬೇಡ, ಬೇಗ ಇನ್ಸ್ಟೆಂಟಾಗಿ ಆಗಿಬಿಡುತ್ತೆ ಬೇಳೆ ಎಲ್ಲ ಬೇಯಿಸಿಟ್ಕೊಂಡಿದ್ರೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಆ್ಯಕ್ಚುಲಿ ಇವತ್ತು ನಾನು ಟ್ರೈಪಾಡ್ ತೊಗೊಂಡಿದ್ದೆ ವಿಡಿಯೋ ಶೂಟ್ ಮಾಡಲಿಕ್ಕೆ, ಯಾಕೋ ಅದು ಸರಿ ಬರಲಿಲ್ಲ. ಸೊ ಹಾಗಾಗಿ ಮತ್ತೆ ನಾನು ಹೀಗೆ ಮಾಡ್ತಾಯಿದ್ದೀನಿ. ಏನಾದರೂ ವಿಡಿಯೋ ಶೇಕ್ ಆಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಆಯಿತಾ? ಇವಾಗ ಈ ಬೇಳೆ ಕಟ್ಟನ್ನು ಸಾಂಬಾರ್ಗೆ ಹಾಕೋಣ. ಸಾಂಬಾರ್ is ready. ನೋಡಿ ಎಷ್ಟು ಚೆನ್ನಾಗಾಗಿದೆ ಸಾಂಬಾರು. ನೀವು ಮುದ್ದೆ ಜೊತೆನಾದರೂ ತಿನ್ಬೋದು, ಬೇಕಿದ್ರೆ ಅನ್ನದ ಜೊತೆನಾದರೂ ಊಟ ಮಾಡ್ಬೋದು, ಎರಡಕ್ಕೂ ಚೆನ್ನಾಗಿರುತ್ತೆ. ನಿಮ್ಗೇನಾದರೂ ನಾನು ಮಾಡ್ತಾ ಇರೋ ಕುಕ್ಕಿಂಗ್ ಚಾನಲ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? Thank you so much.